ಗೆಳೆಯರೇ ನಮಸ್ಕಾರ. ಇವತ್ತು ಜನಪ್ರಗತಿಯ ಪಥ ಸಾಲು ವೃಕ್ಷಗಳ ಮೂಲಕ ಹಾದುಹೋಗುತ್ತದೆ. ಈ ಮಾತು ನಿಜಕ್ಕೂ ದಿಟ. ಹಿಂದೆ ನಮ್ಮ ದೇಶದಲ್ಲಿ ಸಾಲು ಮರಗಳು ಇಲ್ಲದ ರಸ್ತೆಯೇ ಇರಲಿಲ್ಲ ಎನ್ನಬಹುದು. ಮರಗಳಿಲ್ಲದ ಮಾರ್ಗ ಕುಂಕುಮವಿಲ್ಲದ ಹೆಣ್ಣಿನ ಹಣೆಯಂತೆ. ಕುಂಕುಮ ಹೆಣ್ಣಿಗೆ ಹೇಗೆ ಶೋಭಾಯಮಾನವೋ, ಶುಭವೋ, ಮಂಗಳಕರವೋ, ಮರಗಳು ಕೂಡ ಮಾರ್ಗಗಳಿಗೆ ಶೋಭಾಯಮಾನ. ರಾಷ್ಟ್ರಕ್ಕೆ ಶುಭ, ಜನಕ್ಕೆ ಮಂಗಳಕರ. ಇದನ್ನು ನಮ್ಮ ಪೂರ್ವಿಕರು ಚೆನ್ನಾಗಿ ಅರಿತುಕೊಂಡಿದ್ದರು. ಕ್ರಿಸ್ತ ಪೂರ್ವದಲ್ಲಿಯೇ ಅಶೋಕ್ ಚಕ್ರವರ್ತಿ ಪ್ರತಿ ರಸ್ತೆಯ ಇಬ್ಬದಿಯಲ್ಲಿಯೂ ಪ್ರಯಾಣಿಕರು ದಣಿವು ಆರಿಸಿಕೊಳ್ಳಲು ಹಣ್ಣು ನೀಡುವ ಸಾಲು ಮರಗಳನ್ನು ನೆಡುವಂತೆ ತನ್ನ ಅಧಿಕಾರಿಗಳಿಗೆ ಆಜ್ಞಾಪಿಸಿದ್ದ. ಸಾಲು ಮರಗಳನ್ನು ನೆಡುವುದು, ಕಾಪಾಡುವುದು ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯವೆಂದು ನಮ್ಮ ಹಿರಿಯರು ಮೊನ್ನೆ ಮೊನ್ನೆಯ ತನಕ ತಿಳಿದುಕೊಂಡಿದ್ದರು. ಅವರು ಆಗ ಹಾಕಿದ ಮರಗಳೇ ಇಂದಿಗೂ ಕೆಲವು ರಸ್ತೆಗಳನ್ನು ಅಲಂಕರಿಸಿವೆ. ಆದರೆ ಈಗಿನ ತಲೆಮಾರಿನವರು ಮರಗಳನ್ನು ಬೆಳೆಸುವುದರ ಬದಲು ಅವನ್ನು ಸೌದೆ ಸೊಪ್ಪಿಗಾಗಿ ಕಡಿದು ಕತ್ತರಿಸಿ ತರಿದು ಬೋಳು ಮಾಡುವ ಪ್ರವೃತ್ತಿಯನ್ನು ಬೆಳೆಸಿಕೊಂಡಿರುವಂತಿದೆ. ನಮ್ಮ ಪೂರ್ವಜರ ನೆಮ್ಮದಿಯ ಕುರುಹು ಅವರು ಬಿಟ್ಟು ಹೋದ ಮರಗಳು, ಗುಂಡು ತೋಪುಗಳು ಹಾಗೂ ವನವೃಕ್ಷಗಳು ಇಂದಿನ ನಾಗರಿಕತೆಯ ಕ್ಷೋಭೆಯ ಚಿಹ್ನೆ. ವನ ಹಾಗೂ ಮರಗಳ ನಾಶ. ಹಿಂದೆ ಪ್ರತಿ ಗ್ರಾಮದಲ್ಲೂ ಪ್ರತಿ ಊರು ಸುತ್ತಲೂ ಗುಂಡು ತೋಪುಗಳು, ದೇವರ ತೋಟಗಳು, ಗೋಕಾಡುಗಳು ಹಾಗೂ ಸಾರ್ವಜನಿಕ ವನಗಳು ಇರುತ್ತಿದ್ದವು. ವನಭೋಜನ, ವನವಿಹಾರ ಮುಂತಾದ ಸತ್ ಸಂಪ್ರದಾಯಗಳು ಬೆಳೆದು ಬಂದಿದ್ದವು. ಮಾವಿನ ಮತ್ತು ಹಲಸಿನ ತೋಟಗಳು, ಹುಣಸೆ, ನೇರಳೆ, ಬೇವು, ಹಿಪ್ಪೆ ಮತ್ತು ಹೊಂಗೆ ತೋಪುಗಳು ದೇವಾಲಯಗಳ ಸುತ್ತಲೂ ಹೇರಳವಾಗಿ ಬೆಳೆದು ನಿಂತಿದ್ದವು. ಒಂದು ಕಾಲದಲ್ಲಿ ಭತ್ತದ ಗದ್ದೆ ಪಾಲುಗಳನ್ನು ಗುರುತಿಸಲು ಈಗಿನಂತೆ ಬಾಂದುಕಲ್ಲುಗಳನ್ನು ನೆಡುವುದರ ಬದಲು ಜಾಲಿ ಮರಗಳನ್ನೇ ಗಡಿ ಮರಗಳಾಗಿ ಬೆಳೆಸುತ್ತಿದ್ದರು. ನಾಲೆ ದಂಡೆಗಳಲ್ಲಿ ಎತ್ತರವಾದ ಶೀಶ, ರೋಸ್ವುಡ್, ಸಾಗವಾನಿ ಮುಂತಾದ ಮರಗಳನ್ನು ಹಾಕುತ್ತಿದ್ದರು. ಅಲ್ಲಲ್ಲಿ ಅಲಂಕಾರಕ್ಕಾಗಿ ಶಾಲ್ಮಲಿ ಅಂದರೆ ಬೂರುಗ ಮರಗಳನ್ನು ಕೂಡ ನೆಡುತ್ತಾ ಇದ್ದರು. ಹೀಗೆ ಗಿಡಮರಗಳ ಬಗ್ಗೆ ಹೆಚ್ಚು ಆಸ್ತಿ ವಹಿಸುತ್ತಿದ್ದರಿಂದ ಪ್ರತಿ ಗ್ರಾಮಕ್ಕೂ ಪ್ರತಿ ಗ್ರಾಮಸ್ಥನಿಗೂ ಬೇಕಾದ ಜೀವನಾವಶ್ಯಕ ವಸ್ತುಗಳು ಹಳ್ಳಿಯ ಸಮೀಪದ ವನವೃಕ್ಷಗಳಿಂದಲೇ ಸಿಗುತ್ತಿದ್ದವು. ಅಡುಗೆ ಮನೆಗೆ ಸೌದೆ, ಊಟಕ್ಕೆ ಮುತ್ತುಗದೆಲೆ, ಬಾಯಿ ಚಪ್ಪರಿಸುವುದಕ್ಕೆ ಹಾಗೂ ಆರೋಗ್ಯಕ್ಕೆ ಮಾವು, ಹಲಸು, ನೇರಳೆ, ಎಲಚ್ಚಿ, ಬೇಲ ಮುಂತಾದ ಅನೇಕ ಬಗೆಯ ಹಣ್ಣುಗಳು, ದನಗಳಿಗೆ ಮೇವು, ಹೊಲಗದ್ದೆ ತೋಟಗಳಿಗೆ ಹಸಿರೆಲೆ ಗೊಬ್ಬರ, ನೇಗಿಲು, ಕುಂಟೆ, ಹಲುಬೆ ಮತ್ತು ಗಾಡಿಗಳಿಗೆ ಮರಮುಟ್ಟು, ಗುಡಿಸಲು, ಝೋಪಡಿ ಮತ್ತು ಕಿಟಕಿ ಬಾಗಿಲುಗಳಿಗೆ ಹಲಗೆ, ದೀಪಗಳಿಗೆ ಹಿಪ್ಪೆ, ಹೊಂಗೆ ಮತ್ತು ಬೇವಿನೆಣ್ಣೆ, ರೋಗಗಳಿಗೆ ಗಿಡಮೂಲಿಕೆ ಮದ್ದು, ಬಟ್ಟೆಗೆ ಕಟ್ಟಲು ಬಣ್ಣ, ಬುಟ್ಟಿ ಹೆಣಿಕೆಗೆ ಬೊಂಬು, ಹಗ್ಗ ಹೊಸೆಯುವುದಕ್ಕೆ ನಾರು, ಚರ್ಮ ಹದ ಮಾಡುವುದಕ್ಕೆ ಅಳಲೆ, ಕಕ್ಕೆ, ಒಗಚು, ವಿಗ್ರಹ ಕೆತ್ತುವುದಕ್ಕೆ ಶ್ರೀಗಂಧ, ಬೊಂಬೆ ಹಾಗೂ ಬಾಚಣಿಕೆಗಳಿಗೆ ಬೆಪ್ಪಾಲೆ, ಮಂಚ ಹಾಗೂ ಕಾಲ್ಮಣಿಗಳಿಗೆ ಚೌಬೀನೆ, ಪೂಜೆ ಹಾಗೂ ಪುನಸ್ಕಾರಗಳಿಗೆ ಧೂಪ, ಭೋಗಕ್ಕೆ ಸುಗಂಧ ದ್ರವ್ಯಗಳನ್ನು ಒದಗಿಸಲು ಪರಿಮಳಯುಕ್ತ ಎಲೆ, ಹೂವು, ಬೇರು ಹಾಗೂ ತೊಗಟೆಗಳು, ಹೋಮಕ್ಕೆ ಸಮಿತ್ತು ಹಾಗೂ ದರ್ಬೆ, ಅರ್ಚನೆಗೆ ಪುಷ್ಪಪತ್ರಾದಿಗಳು, ಮುಡಿಯುವುದಕ್ಕೆ ಸಂಪಿಗೆ ಹಾಗೂ ಸುರಹೊನ್ನೆ, ದಿಂಬಿಗೆ ಬೂರಗದ ಅರಳೆ, ಮಡ್ಡಿ ರೇಷ್ಮೆ, ಉಪ್ಪಿನಕಾಯಿಗೆ ಮಿಡಿಮಾವು, ನೆಲ್ಲಿ, ಅಮಟೆ ಹಾಗೂ ಮಾಕಳಿ ಬೇರು, ಕಷಾಯಕ್ಕೆ ಸೊಗದೆ ಬೇರು, ಮೈ ತೊಳೆಯುವುದಕ್ಕೆ ಶೀಗೆ, ಹೀಗೆ ಬಟ್ಟೆ ಒಗೆಯುವುದಕ್ಕೆ ಅಂಟುವಾಳ, ಮಡಿವಾಳನಿಗೆ ಗೇರು, ನೇಕಾರನಿಗೆ ಅಂಟುಸರಿ, ಕಮ್ಮಾರನಿಗೆ ಇದ್ದಿಲು, ಬಡಗಿಗೆ ಮರ, ಅಕ್ಕಸಾಲಿಗನಿಗೆ ಅರಗು, ಗುಲಗಂಜಿ ಮುಂತಾದ ಅನೇಕ ಬಗೆಯ ವಸ್ತುಗಳು ಸುಲಭವಾಗಿ, ಅಗ್ಗವಾಗಿ, ಹೇರಳವಾಗಿ ಹಳ್ಳಿಯ ಹತ್ತಿರದಲ್ಲೇ ಸಿಗುತ್ತಾ ಇದ್ದವು. ಹೀಗೆ ಗ್ರಾಮದ ಸಮೀಪದಲ್ಲೇ ವನವೃಕ್ಷಗಳು ಇದ್ದುದರಿಂದ ಒಕ್ಕಲಿಗನಿಗೆ ಅಲ್ಲದೆ ಗ್ರಾಮದ ಬಡಗಿ, ಕಮ್ಮಾರ, ನೇಕಾರ, ಅಗಸ, ವೈದ್ಯ, ಪೂಜಾರಿ, ಪುರೋಹಿತ ಎಲ್ಲರಿಗೂ ಕೂಡ ಅವರವರ ಕಸುಬು ವೃತ್ತಿಗಳಿಗೆ ಬೇಕಾದ ವಸ್ತುಗಳು ಹತ್ತಿರದಲ್ಲಿ ದೊರೆತು ಗ್ರಾಮ ಜೀವನ ಮತ್ತು ಜನಜೀವನ ಸುಗಮವಾಗಿ ಕಷ್ಟ ಕಾರ್ಪಣ್ಯಗಳಿಲ್ಲದೆ ಸಾಗುತ್ತಿತ್ತು. ಮಳೆ ಬೆಳೆಗಳಿಗೂ ಜನ ದನ ವನಗಳಿಗೂ ಸೌಹಾರ್ದವಿದ್ದು ನಾಡಿಗೂ ನೆಲಕ್ಕೂ ನೆಮ್ಮದಿ ಇತ್ತು. ಈಗ ಆ ಸೌಹಾರ್ದ, ಆ ನೆಮ್ಮದಿ ಮಾಯವಾಗಿದೆ. ಗ್ರಾಮದ ಗ್ರಾಮಸ್ಥರ ಆರ್ಥಿಕ ಸ್ಥಿತಿ ಅಡ್ಡಾದಿಡ್ಡಿಯಾಗಿ ವಿಷಮಿಸಿದೆ. ಬಡತನ ಕಟುವಾಗಿದೆ. ಗ್ರಾಮ ಜೀವನ ಅಸ್ತವ್ಯಸ್ತವಾಗಿದೆ. ಈ ಪರಿಸ್ಥಿತಿಗೆ ಅನೇಕ ಕಾರಣಗಳನ್ನು ಕೊಡಬಹುದು, ಅನೇಕ ಸಬೂಬುಗಳನ್ನು ಕೂಡ ಹುಡುಕಬಹುದು. ಆದರೆ ಇದು ನಮ್ಮ ಜನರಲ್ಲಿ ವನವೃಕ್ಷಗಳ ಬಗ್ಗೆ ಬೆಳೆಯುತ್ತಿರುವ ತಾತ್ಸಾರ, ಗಿಡಮರಗಳನ್ನು ಕಡಿಯುವ ಪ್ರವೃತ್ತಿ, ಕಾಡುಗಳನ್ನು ಬೋಳಿಸಿ ಜಮೀನಿನ ದಾಹವನ್ನು ಅಡಗಿಸಿಕೊಳ್ಳುವ ಚಪಲ, ಇವೆಲ್ಲವುಗಳ ದುಷ್ಪರಿಣಾಮವೆಂದೇ ಹೇಳಿದರೆ ಅನೇಕರು ನಂಬದಿರಬಹುದು. ಆದರೆ ವನವೃಕ್ಷಗಳಿಗೂ ಕಾಡು ನೆಲದ ನೆಮ್ಮದಿಗೂ ಇರುವ ಸಂಬಂಧವನ್ನು ಅರಿತವರಿಗೆ ಮಾತ್ರ ಇದು ಆಶ್ಚರ್ಯವೇನೂ ಅಲ್ಲ. ಇದು ಗೆಳೆಯರೇ ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.